ಸಚಿವ ಸ್ಥಾನಕ್ಕೆ n mahesh ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೂ ನನಗೂ ಏನ್ರಿ ಸಂಬಂಧ ಅಂತ Siddaramaiah ನವರು ಹೇಳ್ತಾ ಇದ್ದಾರೆ. ನ್ಯೂಸ್ 18ಗೆ ಮಾಜಿ ಸಿಎಂ Siddaramaiah ಈ ರೀತಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. n mahesh ಅವರು ರಾಜೀನಾಮೆ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿದ್ದಾರೆ ನ್ಯೂಸ್ 18 ಕನ್ನಡಗೆ. ಈಗ ಅವ್ರು ಹೇಳ್ತಾ ಇರೋ ಪ್ರಕಾರ ನನಗೂ ಅವ್ರಿಗೂ ಏನ್ರಿ ಸಂಬಂಧ, ನನ್ನನ್ನು ಯಾಕೆ ಕೇಳ್ತೀರಾ ಅಂತ ಹೇಳ್ತಾ ಇದ್ದಾರೆ. n mahesh ಬೇರೆ ಪಕ್ಷದವರು, Siddaramaiah ರಾಜೀನಾಮೆಯಿಂದ ಸರ್ಕಾರಕ್ಕೆ ತೊಂದರೆ ಆಗೋದಿಲ್ಲ, ರಾಜೀನಾಮೆ ಯಾಕೆ ಕೊಟ್ರು ಅಂತ ಅವರನ್ನೇ ಕೇಳಿ ಅಂತ ನ್ಯೂಸ್ 18 ಕನ್ನಡಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ವಿಚಾರವಾಗಿ Siddaramaiah ಜೊತೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ರು ನೋಡೋಣ.
Mahesh ರಾಜೀನಾಮೆ ಕುರಿತಂತೆ ಮಾಜಿ ಮುಖ್ಯಮಂತ್ರಿ Siddaramaiah ಈಗ ರಿಯಾಕ್ಟ್ ಮಾಡ್ತಾರೆ. ಏನ್ ಮಾಡಿದಾರೆ ನೋಡೋಣ. ಸರ್, n mahesh ಅವರು ರಾಜೀನಾಮೆ ನೀಡಿದ್ದಾರೆ.
ಅಯ್ಯೋ, ಅವ್ರಿಗೂ ನಮಗೂ ಸಂಬಂಧ ಏನ್ರಿ?
ಅಲ್ಲ, ಸರ್ಕಾರಕ್ಕೆ ಏನಾದ್ರು ಧಕ್ಕೆ ಆಗ್ಬೋದಾ?
ಅವ್ರು ಬೇರೆ ಪಾರ್ಟಿ, ಏನೂ ಆಗಲ್ಲ,
ಸರ್ಕಾರ ಸುಭದ್ರವಾಗಿರುತ್ತೆ ಸರ್.
ಏನೂ ಆಗಲ್ಲ, ಸುಭದ್ರವಾಗಿ.
ಅಲ್ಲ, ಗಠಬಂಧನದಿಂದ ಹೊರಗೆ ಬಂದಿದ್ದಕ್ಕೆ ಈ ಒಂದು ನಿರ್ಧಾರ ತಗೊಂಡ್ರ ಅಂತ Mahesh ಅವರು.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಿ.
n mahesh ಅವರು ಯಾಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅವರನ್ನೇ ಕೇಳಿ. ಅವ್ರ ರಾಜೀನಾಮೆಯಿಂದಾಗಿ ಸರ್ಕಾರಕ್ಕೆ ಯಾವ ತೊಂದರೆ ಕೂಡ ಆಗಲ್ಲ ಅಂತಕ್ಕಂಥ ಮಾತನ್ನ ನ್ಯೂಸ್ 18 ಕನ್ನಡಕ್ಕೆ ಮಾಜಿ ಮುಖ್ಯಮಂತ್ರಿ Siddaramaiah ಸ್ಪಷ್ಟಪಡಿಸಿದ್ದಾರೆ. ಗುರುಶೇಖರ್ ಜೊತೆ ಶ್ರೀನಿವಾಸ ಹಳಕಟ್ಟಿ, News 18 Kannada, ಬೆಂಗಳೂರು.
ನಿನ್ನೆ ಸಚಿವ ಸ್ಥಾನಕ್ಕೆ n mahesh ರಾಜೀನಾಮೆ ಕೊಟ್ಟಿದ್ರ ಬಗ್ಗೆ ಸಚಿವ ಜಿಟಿ ದೇವೇಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರ ಪಕ್ಷದ ಒಳಗಡೆ ಏನಾಗಿದೆಯೋ ನಮಗೆ ಗೊತ್ತಿಲ್ಲ, ನಾವು ಅವರನ್ನ ಸಂಪರ್ಕ ಮಾಡೋ ಪ್ರಯತ್ನವನ್ನ ಮಾಡ್ತಿದ್ದೀವಿ, ಆದ್ರೆ ಅವರು ನಮ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಮೈಸೂರಿನಲ್ಲಿ ಹೇಳಿದ್ದಾರೆ. ಜೊತೆಗೆ ಅವರು ನನಗೆ ಹಲವು ವರ್ಷಗಳ ಗೆಳೆಯ, ಸಾಧ್ಯ ಆದ್ರೆ ಅವರ ಜೊತೆ ಮಾತನಾಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರು.
n mahesh ಅವರು ರಾಜೀನಾಮೆ ಕೊಟ್ಟಿರ್ತಕ್ಕಂಥ ವಿಚಾರ ಅವರ ಪಕ್ಷಕ್ಕೆ ಸೇರಿರ್ತಕ್ಕಂಥ ವಿಚಾರ. ನಮ್ಗಳಿಗೆ ಅವ್ದು ಯಾವುದೇ ವಿಚಾರನೂ ಕೂಡ ಅವ್ರು ಯಾರಿಗೂ ಕೂಡ ಏನೂ ಹೇಳಿಲ್ಲ. Mahesh ಅವರು ಅವರೇ ಹೋಗಿ ಖುದ್ದಾಗಿ ರಾಜೀನಾಮೆ ಕೊಟ್ಟಿದ್ದಾರೆ, ಅಷ್ಟೇ ಗೊತ್ತಿರ್ತಕ್ಕಂಥದ್ದು. ನಾನು ಪ್ರಯತ್ನ ಮಾಡಿದ್ದೀನಿ, ನಿನ್ನೆಯಿಂದ ಅವ್ರ ದೂರವಾಣಿ ರಿಸೀವ್ ಮಾಡ್ತಾಯಿಲ್ಲ.
ನೀವು ಅವ್ರ ಜೊತೆ
ಅವ್ರ ಪಕ್ಷದ ಏನಿರುತ್ತೋ, ಅವ್ರ ಪಕ್ಷದ ಆದೇಶ ಏನಾರು ಇರುತ್ತೋ ಏನಿರುತ್ತೆ ಅಂತ ಗೊತ್ತಿಲ್ಲ. ಇದೆಲ್ಲವನ್ನು ಕೂಡ ನಾವು ಮುಖ್ಯಮಂತ್ರಿಗಳ ಜೊತೆನೂ ಮಾತಾಡಿಲ್ಲ, ಆ ಸಚಿವರು ಮಾತಾಡ್ಲಿಕ್ಕೆ ಸಿಕ್ಕಿಲ್ಲ.
ಸರ್, ಮಹೇಶನ್ನು ಕಡೆಗಣಿಸಲಾಗುತ್ತೆ ಸಮ್ಮಿಶ್ರ.
ಯಾರೂ ಕಡೆಗಣಿಸಿಲ್ಲ, ಪಾಪ ಅವರೇ ಹೇಳಿದ್ರಲ್ಲ, Mahesh ಅವ್ರನ್ನ ಕಡೆಗಣಿಸೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. BSP ಪಕ್ಷವನ್ನು ಸಂಘಟನೆ ಮಾಡಿರ್ತಕ್ಕಂಥವ್ರು, ಕಟ್ಟಿರ್ತಕ್ಕಂಥವ್ರು, ಸ್ವತಃ ಶಕ್ತಿ ಇರ್ತಕ್ಕಂಥವ್ರು ಚಾಮರಾಜನಗರ ಜಿಲ್ಲೆಯಲ್ಲಿ ಮತ್ತು ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರು ಭಾಗವಹಿಸಿದ್ದಾರೆ. ಮುಖ್ಯಮಂತ್ರಿಗಳ ಜೊತೆನೆ ಸುಮಾರು ರಾತ್ರಿ 10:30ವರೆಗೂ ಕೂಡ ಅರಮನೆ ಮೈದಾನದಲ್ಲೇ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಿ ಕನ್ನಡ. ಹಂಗಾಗಿ ಯಾವುದೇ ಭಿನ್ನಾಭಿಪ್ರಾಯ ಆಗಲಿ, ಆ ಕಡೆಗಣಿಸಿರ್ತಕ್ಕಂಥದ್ದು ಯಾವುದೂ ಕೂಡ ಇಲ್ಲ.
ನೀವು ಮನವೊಲಿಕೆಯನ್ನು ಮಾಡೋದು ಸರ್.
ಆ ಪ್ರಯತ್ನ ಎಲ್ಲ ಮಾಡ್ತೀವಿ ಏನು ಅಂತೇಳಿ 100% ನಾವು ಸ್ನೇಹಿತರಿದ್ದೀವಿ ಭಾಳ ವರ್ಷಗಳಿಂದ. ಅವ್ರು BSPಲಿದ್ದು ನಾವು ದಳದಲ್ಲಿದ್ದರೂ ಕೂಡ ಭಾಳ ಸ್ನೇಹಿತರು.